ನಮಸ್ತೆ.
ನಮಸ್ತೆ.
Welcome to our Vidhwani YouTube channel.
ಇವತ್ತೇನಂತಂದ್ರೆ video ಮಾಡ್ತಾ ಇರೋ ಕಾರಣ ಏನಂದ್ರೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಫ್ಲವರ್ ಎಕ್ಸಿಬಿಷನ್ಗೆ ಹೋಗ್ತಾ ಇದೀವಿ.
ಹಾ,
ಫ್ಲವರ್ ಎಕ್ಸಿಬಿಷನ್ ಏನಂತಂದ್ರೆ ಇಲ್ಲಿಂದ ಫುಲ್ ಫ್ಲವರ್ ಇಂದ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ. ಅದೆಲ್ಲ ತೋರಿಸ್ತೀವಿ ಯಾವ ತರ ಇರುತ್ತೆ ಏನು ಅಂತ. ಇವಳು ಫಸ್ಟ್ ಟೈಮ್ ನೋಡ್ತಾ ಇರೋದು, ಇವನು ಫಸ್ಟ್ ಟೈಮ್ ನೋಡ್ತಾ ಇರೋದು.
first experience.
ನಾನು ತುಂಬಾ ಸಲ ಬಂದಿದ್ದೀನಿ, ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಕಡೆ ಏನು ಅಂತಂದ್ರೆ ಉತ್ತರಾದಿ ಮಠ ಬರುತ್ತೆ. ಹಿಂಗೆ ಸ್ಟ್ರೇಟ್ ಹೋಗ್ಬಿಟ್ಟು ಈ ಕಡೆ ಲೆಫ್ಟಿಗೆ ತಿರ್ಕೊಂಡ್ರೆ ಉತ್ತರಾದಿ ಮಠ, ಅಲ್ಲಿಂದ ಸ್ಟ್ರೇಟಾಗಿ ಬಂದು ಇಲ್ಲಿ ಲೆಫ್ಟಿಗೆ ತಿರ್ಕೊಂಡ್ರೆ ಮತ್ತೆ ರೈಟಿಗೆ ತಿರ್ಕೊಂಡ್ರೆ ಅಲ್ಲಿ ಫ್ಲವರ್ ಎಕ್ಸಿಬಿಷನ್ ಬರುತ್ತೆ. ಅಲ್ಲಿ ಹೋಗ್ಬೋದು, ಯಾವ ಥರ ಅಂತ ತೋರಿಸ್ತೀನಿ, ಅಲ್ಲಿ ಏನೇನಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
Keep watching.
ಇದು ಸ್ವಾಮಿ ರೆಸ್ಟ್ ಹೌಸು. ಇಲ್ಲಿ ರೆಸ್ಟ್ ಮಾಡೋದಿದ್ರೆ ನಿಮಗೆ ರೂಮ್ ಗೀಮ್ಸ್ ಎಲ್ಲ ಸಿಗುತ್ತೆ. ಈ ಕಡೆ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗು. ಆಮೇಲೆ ಈ ಕಡೆ ಏನಂತಂದ್ರೆ ಜನಗಳು ಜಾಸ್ತಿ ಇರೋದ್ರಿಂದ ಉಳ್ಕೊಳ್ಳೋಕೆ ಟೆಂಟ್ಗಳ ಥರ ಮಾಡಿದ್ದಾರೆ. ಜನಗಳೆಲ್ಲ ಟೆಂಟಲ್ಲಿ ಉಳ್ಕೋಬೋದು, ಆ ಥರ ಮಾಡಿದ್ದಾರೆ. ಆ ಕಡೆ ಪಾರ್ಕಿಂಗ್ ಇದೆ. ಇವಾಗ ಏನಂತಂದ್ರೆ ಗರುಡ ವಾಹನ ಇನ್ನೊಂದ್ 2 ದಿನಕ್ಕೆ ಗರುಡ ವಾಹನ ಗರುಡೋತ್ಸವ ಬರುತ್ತೆ. ಆಗ ಫುಲ್ ರಶ್ ಆಗ್ಬಿಡುತ್ತೆ, ಫುಲ್ ಜನಗಳು ತುಂಬ್ಕೋತಾರೆ. ಅದಕ್ಕೆ ಏನಂದ್ರೆ ತುಂಬಾ ರಶ್ ಇರುತ್ತೆ. ಇವಾಗ ಯಾರಾದ್ರೂ ಬರೋ ಪ್ಲಾನಿಂಗ್ ಏನಾದ್ರೂ ಮಾಡಿದ್ರೆ ತಿರುಪತಿಗೆ ಬರೋದಕ್ಕೆ ಹೋಗ್ಬೇಡಿ ಅಂತ ನನ್ನ ಸಜೆಷನ್ನು. ಇನ್ನೊಂದು 2 ಡೇಸ್ ಆಗ್ಲಿ, ಇನ್ನೊಂದು 2 ಡೇಸ್ ಆದ್ಮೇಲೆ ಬೇಕಿದ್ರೆ ಬನ್ನಿ, ರಶ್ ಕಡಿಮೆ ಇರುತ್ತೆ. ಇವಾಗ ಗರುಡೋತ್ಸವ ಇರೋದ್ರಿಂದ ಇನ್ನೊಂದು 2 ಡೇಸ್ಗೆ ತುಂಬಾ ರಶ್ ಇರುತ್ತೆ. ಸೊ ಬರಕ್ ಹೋಗ್ಬೇಡಿ ಅಂತ ನಂದೊಂದು ಸಜೆಷನ್ ಅಷ್ಟೇ.
ಆಮೇಲೆ ಯಾರೋ ಕೇಳಿದ್ರಿ ಉತ್ತರಾದಿ ಮಠದ ಬಗ್ಗೆ ಎಲ್ಲ, ಎಲ್ಲಿ ಸ್ಟೇ ಮಾಡ್ತಿದ್ದೀರಾ, ಏನು ಡೇಟು ವ್ಲಾಗ್ ಮಾಡಿ ಅಂತ ಎಲ್ಲ. ನಾವು ಅದನ್ನ ಲೈಕ್ ಥಿಂಕ್ ಮಾಡಿ ಏನು ಎತ್ತ ಅಂತೆಲ್ಲ ವಿಚಾರಿಸ್ಕೊಂಡು ಫಾರ್ ಶ್ಯೂರ್.
ನಾವು ಉತ್ತರಾದಿ ಮಠದಲ್ಲೇ ಸ್ಟೇ ಮಾಡಿದ್ದು. ಅಲ್ಲಿ ಬೆಳಗ್ಗೆ ಟಿಫಿನ್ ವ್ಯವಸ್ಥೆ ಏನಿರಲ್ಲ, ಡೈರೆಕ್ಟ್ ಊಟಕ್ಕೆ ಹಾಕ್ತಾರೆ 11 ಗಂಟೆ ಹಂಗೆ.
ಹಾ,
ಆಮೇಲೆ ಸಾಯಂಕಾಲ 6:30ಗೆ ಊಟ ಇರುತ್ತೆ ಅಷ್ಟೇ, ಬೇರೆ ಟಿಫಿನ್ ಗಿಫಿನ್ ಎಲ್ಲ ಏನಿರಲ್ಲ. ಇದು ಪಾರ್ಕಿಂಗು.
ಈಗ ಸದ್ಯಕ್ಕೆ ರೂಮ್ಸ್ ಕೂಡ ಅವೈಲೇಬಲ್ ಇಲ್ಲ.
ರೂಮ್ಸ್ ಯಾವುದು ಅವೈಲೇಬಲ್ ಇಲ್ಲ ಇವಾಗ ಉತ್ತರಾದಿ ಮಠದಲ್ಲಿ.
ನಿಮ್ ಕಡೆ ಇಟ್ಕೊಡಿ.
ಇಲ್ಲಿ ನೋಡಿ ಏನಂದ್ರೆ ಬೇರೆ ದಿವಸ ಇಲ್ಲಿ ಬಂದ್ರೆ ಫುಲ್ ಫ್ರೀ ಇರುತ್ತೆ. ಬಟ್ ಇವಾಗ ಒಂದು 2 ಡೇಸ್ಗೆ ಗರುಡ ವಾಹನ ಇರೋದ್ರಿಂದ ಫುಲ್ ರಶ್ಶು.
ನಾವು ಮೊನ್ನೆ ಈ ಕಡೆ ಬಂದಾಗ ಏನು 2 ಡೇಸ್ ಬ್ಯಾಕ್ ಲೈಕ್ ಧ್ವಜಾರೋಹಣ ಇತ್ತು ಇಲ್ಲಿ ಬಂದಾಗ ಇದೆಲ್ಲ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ರು ಫುಲ್. ಹಳ್ಳಿಗತ್ತೀರಿ.
ನೋಡಿ, ಇಲ್ಲಿ ಕಾಣಿಸ್ತಾ ಇರೋದೇನಂದ್ರೆ ಅನ್ನಪ್ರಸಾದ ಕೇಂದ್ರ. ಇಲ್ಲಿ ಫ್ರೀಯಾಗಿ ಊಟಕ್ಕೆ ಹಾಕ್ತಾರೆ ಯಾರೇ ಬಂದ್ರು. ಸೊ ಇಲ್ಲಿ ಊಟ ಮಾಡೋ ವ್ಯವಸ್ಥೆ ಇರುತ್ತೆ, ಊಟ ಮಾಡೋರು ಮಾಡ್ಬೋದು. ಇದು ಅನ್ನಪ್ರಸಾದ ಕೇಂದ್ರ. ಇದು ಇಲ್ಲಿ ಹಿಂಗೆ ಇದು ಸ್ಟ್ರೇಟ್ ಆಗಿ ಹೋದ್ರೆ ಅಲ್ಲೇ ವರಾಹ ಗೆಸ್ಟ್ ಹೌಸ್ ಬರುತ್ತೆ, ವರಾಹ ಸ್ವಾಮಿ ಟೆಂಪಲ್ ಹೋಗ್ಬೋದು. ಅದು ಹಂಗೆ ಈ ಕಡೆ ಸ್ಟ್ರೇಟ್ ರೋಡಿಗೆ ಬಂದ್ರೆ ಇಲ್ಲೇ ಅನ್ನಪ್ರಸಾದ ಕೇಂದ್ರ. ಇಲ್ಲಿಂದ ಸ್ಟ್ರೇಟ್ ಆಗಿ ಹಿಂಗೆ ಹೋದ್ರೆ ಅಲ್ಲಿ ಫ್ಲವರ್ ಎಕ್ಸಿಬಿಷನ್ ಬರುತ್ತೆ. ಈ ಸಿಗ್ನಲ್ ಇಲ್ಲ ಅಂದ್ರೆ ಸಾರಿ ಸರ್ಕಲ್ ಬರುತ್ತೆ. ಸರ್ಕಲ್ ಇಂದ ನೀವು ರೈಟ್ ಸೈಡ್ಗೆ ಹೋದ್ರೆ ಬಸ್ ಸ್ಟ್ಯಾಂಡ್ ಬರುತ್ತೆ, ಲೆಫ್ಟ್ ಸೈಡ್ಗೆ ಹೋದ್ರೇನೆ ಫ್ಲವರ್ ಎಕ್ಸಿಬಿಷನ್ ಬರೋದು. ತುಂಬಾ ರಶ್ ಇದೆ ತಿರುಪತಿ.
ಗೈಸ್, ತಿರುಪತಿಗೆ ಬಂದಿದ್ದೀವಿ. ಇಲ್ಲಿ ಏನ್ ಫೇಮಸ್ ಅಂತಂದ್ರೆ ನಮ್ ಹುಡುಗ ಹೇಳ್ತಾನೆ ಕೇಳ್ರಿ, ಏನು?
ಮರುಗುದೊಡ್ಲು.
ಮರಗುಡೊಡ್ಲು. ಮರಗುಡೊಡ್ಲು ಅಂದ್ರೆ ವಾಶ್ರೂಮ್ಸ್. ಇಲ್ಲಿ ಎಲ್ಲಿ ನೋಡಿದ್ರು ಬರೀ ವಾಶ್ರೂಮ್ಸ್ ಕಾಣ್ತದ. ನಮ್ ವೈನಿ, ಇಲ್ಲಿ ತಿರುಪತಿ ಒಳಗೆ ಏನ್ ಫೇಮಸ್ ಹೇಳ್ರಿ? ತಿರುಪತಿ ಒಳಗೆ ಏನ್ ಫೇಮಸ್ ಹೇಳ್ರಿ?
ಮುರುಗು ದಡ್ಲು ಪಿಡ್ಲು ಏನದು ಏನೋ ಹೇಳ್ತಾರೆ.
ಮರಗುಡೊಡ್ಲು
ಅನ್ನಕ್ಕೂ ಬರಲ್ಲ.
ಯಾ
ವಾಶ್ರೂಮ್ಸ್. ಆಮೇಲೆ ನಾವು ಜಾಸ್ತಿ ತಮಿಳ್ ಕಲ್ತಿದೀವಿ. ಅಲ್ಲಿ ಲಡ್ಡು ಕೌಂಟರ್ ಹತ್ರ ಎಲ್ಲ ದೇವಾಂಗಲ್ ಮರುಗಲ್, ಆಮೇಲೆ ಏನಪ್ಪಿ
ದೇವಾಂಗಲ್ ಮುರುಗಲ್ ಗಲಗಲ್.
ಬರೀ ಏನೋ ಇರುತ್ತಿಲ್ಲ. ನಮ್ ಕನ್ನಡ ಅಷ್ಟು ಇದು ಇರೋದಿಲ್ಲ, ಏನಂತಾರೆ ಕಂಫರ್ಟ್ ಇರೋದಿಲ್ಲ ಮಾತಾಡಕ್ಕೆಲ್ಲ.
ಯಾ ಇವರು ತಿರುಪತಿಗೆ ಬಂದು ವೆಂಕಟೇಶ್ ದೇವ್ರನ್ನ ಎಷ್ಟು ಸ್ಮರಣೆ ಮಾಡಿದಾರೆ ಗೊತ್ತಿಲ್ಲ, ಅದು ಮರಗುಡೊಡ್ಲು ಅನ್ನೋದನ್ನ ಹಂಗೆ ಹೇಳ್ತಾನೇ ಇದ್ದಾರೆ.
ಎಲ್ ನೋಡಿದ್ರು ಬರೀ ಅದೇ, ಎಲ್ ನೋಡಿದ್ರು ವಾಶ್ರೂಮ್ಸ್.
ಇಲ್ಲಿಂದ ಸ್ಟ್ರೈಟ್ ಆಗಿ ಬಂದ ತಕ್ಷಣ ನಿಮಗೆ ಸಿಗೋದೆ ಫ್ಲವರ್ ಎಕ್ಸಿಬಿಷನ್.
ಫ್ಲವರ್ ಎಕ್ಸಿಬಿಷನ್. ಇಲ್ಲಿ ಎಲ್ರು ಚುರ್ಮುರಿ ಚುರ್ಮುರಿ ಇಟ್ಕೊಂಡು ನಿಂತಿದ್ದಾರೆ, ತೋರ್ಸಿ ಅವ್ರನ್ನು.
ಫ್ಲವರ್ ಎಕ್ಸಿಬಿಷನ್ ಅಂತ ಇದನ್ನೇ ಕರೆಯೋದು. ಇಲ್ಲಿ ನೋಡಿ, ನೀವೇನಾದ್ರೂ ತಿಂಡಿ ಬುರುಕರಾಗಿದ್ರೆ ಇದನ್ನ ತುಂಬಾ ಇಷ್ಟಪಡ್ತೀರಾ.
ಚುರ್ಮುರಿ
ಇದೇ ಫ್ಲವರ್ ಎಕ್ಸಿಬಿಷನ್.
ವಾ ರೀಲ್ ಫೋಟೋ ತೆಗೆಸ್ಕೊಳ್ಳೋಣ. ನರಸಿಂಹ ಪಾಹೆ ಲಕ್ಷ್ಮೀ ನರಸಿಂಹ.
ಇಲ್ಲಿ ಬಂದ ತಕ್ಷಣ ಸ್ಟಾರ್ಟಿಂಗ್ ಏನಂತಂದ್ರೆ ನರಸಿಂಹದೇವರ ಒಂದು ಇದಾಕಿದ್ದಾರೆ, ಸ್ಟ್ಯಾಚು ಇದೆ. ಹೌದಾ?
ಹಿರಣ್ಯ ಕಶ್ಯಪನ ಸಂಹಾರ ಮಾಡಿದ್ದಿದು.
ಅಲ್ಲ
ಮದ
ಅಲ್ಲ, ನರಸಿಂಹ ದೇವ್ರದ್ದು ಅದು ಯಾರೋ ಗೊತ್ತಿಲ್ಲ.
ಈ ಬರ್ದರ್ರಿ ಹಿರಣ್ಯ ಕಶ್ಯಪುನಿ ಸಂಹಾರಂ ಅನಂತರಂ.
ಇವರು ನರಸಿಂಹದೇವರು ಏನೋ ಬರ್ದಿದ್ದಾರೆ, ನನಗಂತೂ ತೆಲುಗು ಬರಲ್ಲ.
ನನಗೆ ಕೊಂಚಂ ಕೊಂಚಂ ಬರುತ್ತೆ, ಬಟ್
ಬರ್ದಿರೋದು ಓದ್ಬಿಟ್ಟು ಹೇಳ್ಬಿಡಿ. ಯಾ ಇಷ್ಟು. ಆಮೇಲೆ ಇಲ್ಲಿ ಬಂದ್ಮೇಲೆ ವೈಕುಂಠలోని ವಿಮಾನ ವೆಂಕಟಸ್ವಾಮಿని ಗೋಪುರಾన్ని ತಿರುಮಲకి ಅಷ್ಟೇ ಗರುಡು.
ಇಲ್ಲಿ ನೋಡಿ, ಒಳಗಡೆ ಎಲ್ಲ ಥರದ ಒಂದು ಪ್ಲಾನೆಟ್ನ, ಸಾರಿ ಪ್ಲಾನೆಟ್ ಏನಂತಾರೆ ಅದಕ್ಕೆ, ಇಂಗ್ಲೀಷ್ ಬರಲ್ಲ ನನಗೆ, ಗಿಡಗಳನ್ನು ಮರಗಳನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಡೆಕೋರೇಷನ್ ಥರ ಮಾಡಿದ್ದಾರೆ. ಇದೇನಂತಂದ್ರೆ ಒಂದು ನಿಮಗೆ ತಿರುಪತಿದು ಒಂದು ಇದನ್ನ ಮಾಡಿದ್ದಾರೆ, ಒಂಥರ ಬ್ಲೂ ಪ್ರಿಂಟ್.
ಬೆಟ್ಟ ಏರೋದು,
ಇಲ್ಲಿಂದ ಬೆಟ್ಟವನ್ನ ಏರೋದು, ಹಿಂಗೆ ಏರೋದು, ಅಲ್ಲಿ ವೆಂಕಪ್ಪ ದರ್ಶನ ಮಾಡ್ಕೊಳ್ಳೋದು, ಅಲ್ಲಿಂದ ಮತ್ತೆ ಬೆಟ್ಟನ ಹಿಂಗೆ ಇಳ್ಕೊಂಬರೋದು.
ಏರೋದು. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗೋರಿಗೆ
ಮೆಟ್ಲು ಹತ್ಕೊಂಡು ಹೋಗೋರಿಗೆ ಇಲ್ಲಿಂದ ಹಿಂಗೆ ಹತ್ಕೊಂಡು ಹೋಗೋದು, ಆ ಥರ ಮಾಡಿದ್ದಾರೆ.
ಆಮೇಲೆ ಅದು ಇಳ್ಕೊಂಡು ಬರೋದು ರಪ್ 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 ಅಂತ.
ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಇರುತ್ತೆ ನೋಡಿದ್ರೆ.
ನೈಸ್.
ಇಲ್ಲೆಲ್ಲ ಏನಂದ್ರೆ ನೋಡಿ, ಇದು ಈ ಗಿಡಗಳದ್ದು ಹೆಸರೆಲ್ಲ ಬರೆದಿದ್ದಾರೆ.
ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲಾಂಟ್ಸ್ ಇದೆ.
ಚೆನ್ನಾಗಿದೆ.
ಇದು ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಇಲ್ಲಿ ಎಂಕಪ್ಪನ್ ಕೂಡ್ಸಾರ, ಅಕ್ಕಪಕ್ಕ ಶ್ರೀದೇವಿ ಭೂದೇವಿ,
ಶ್ರೀದೇವಿ ಭೂದೇವಿ, ವೆಂಕಟೇಶ್ವರ ಸ್ವಾಮಿ, ಶ್ರೀದೇವಿ ಭೂದೇವಿ.
ಶ್ರೀದೇವಿ ಭೂದೇವಿ. ಆಮೇಲೆ ಅಲ್ಲೇನೋ ಅದ ಅದನ್ನ ಇಲ್ಲಿ ಬರೀ ಫ್ಲವರ್ ಎಕ್ಸಿಬಿಷನ್ ಅಷ್ಟೇ ಇಲ್ಲ, ಸೈನ್ಸ್ ಸಂಬಂಧಪಟ್ಟಿದ್ದು ಎಲ್ಲ ಇದೆ. ಆಮೇಲೆ ಹೆಲ್ತ್ ಬಗ್ಗೆ, ಫುಡ್ ಬಗ್ಗೆ ಎಲ್ಲ ನಾಲೆಜ್. ಏನೋ ಇದು
ಇದು ವಾತ ಪ್ರಕೃತಿ, ಇದು ಪಿತ್ತ ಪ್ರಕೃತಿ, ಇದು ಕಫ ಪ್ರಕೃತಿ.
ವಾತ ಅಂದ್ರೆ ಪಿತ್ತ, ಕಫ
ಯಾವ ಇವಾಗ ವಾತ ಇರೋರು ಈ ಥರ ಐಟಮ್ಸ್ನ ತಿನ್ನಬೇಕು, ಪಿತ್ತ ಇರೋರು ಈ ಥರ ಐಟಮ್ಸ್ನ ತಿನ್ನಬೇಕು, ಕಫ ಇರೋರು ಈ ಥರ ತಿನ್ನಬೇಕು ಅಂತ ಎಲ್ಲ ಚೆನ್ನಾಗಿ ಒಳ್ಳೆ ಇದನ್ನ ಮಾಡಿದ್ದಾರೆ.
ಪದಾರ್ಥ ತಿನ್ಬೇಕು. ಇದು ಸ್ಲೀಪ್,
ನೋಡಿ, ಇಲ್ಲೊಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ.
ಮದ್ಯಪಾನ ಆರೋಗ್ಯಾನಿ,
ಮದ್ಯಪಾನ ಆರೋಗ್ಯಾನಿಕೆ ಹಾನಿಕರಂ ಅಂದ್ರೆ ಮದ್ಯಪಾನ ಮಾಡೋದು ಆರೋಗ್ಯಕ್ಕೆ ಹಾನಿಕರ ಅಂತ. ಯಾಕಪ್ಪ ಅಂತಂದ್ರೆ ಅದರಿಂದ ಇಲ್ಲಿ ಏನೇನಾಗುತ್ತೆ ಅನ್ನೋದನ್ನ ಹೇಳಿದ್ದಾರೆ.
it's bad habit.
ಮದ್ಯಪಾನ ಮಾಡೋದ್ರಿಂದ
Like carrying ಏನಾದರೂ ಇದ್ರೆ ಮಾಡಬಾರ್ದು, ಪ್ರಿಮೆಚ್ಯೂರ್ ಬರ್ತ್ ಆಗುತ್ತೆ, ಲೋ ಬರ್ತ್ ವೇಟ್ ಇರುತ್ತೆ ಬೇಬೀಸ್ಗೆ ಅಂತೆಲ್ಲ ಇದೆ.
ನೋಡಿ, ಅಲ್ಲಿ ಡ್ರಿಂಕಿಂಗ್ಸ್ ಬಗ್ಗೆ ಮಾಡಿದ್ರು, ಇಲ್ಲಿ ಸ್ಮೋಕ್ ಬಗ್ಗೆ ಮಾಡಿದ್ದಾರೆ.
ಸ್ಮೋಕ್
ಸ್ಮೋಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನೋಡಿ, ಸ್ಮೋಕ್ ಮಾಡಿಲ್ಲ ಅಂತಂದರೆ ಈ ಥರ ಒಳ್ಳೆ ಕಾಟನ್ ಕ್ಯಾಂಡಿ ಥರ ಇರುತ್ತೆ. ಸ್ಮೋಕ್ ಮಾಡಿಬಿಟ್ರೆ ಈ ಥರ ಒಳ್ಳೆ ಚಾಕ್ಲೇಟ್ ಥರ ಆಗ್ಬಿಡುತ್ತೆ. ಮತ್ತು ಚಾಕ್ಲೇಟ್ ಥರ ಅಂದ್ಬಿಟ್ರೆ ಹಂಗೆ ಅನ್ಕೋಬೇಡಿ, ಹಾಳಾಗೋಗುತ್ತೆ ಅಂತ ಅರ್ಥ. ಸೊ ಅದಕ್ಕೆ ಯಾರು ಕೂಡ ಸ್ಮೋಕಿಂಗ್ ಮಾಡಬೇಡಿ, ಡ್ರಿಂಕಿಂಗ್ ಮಾಡಬೇಡಿ.
ಕೂತಾರೆ.
Okay okay. Shiva. ಇಲ್ಲಿ ಲಾಸ್ಟಿಗೆ ಏನಂತಂದರೆ ಮಗು 1 ಮಂತಲ್ಲಿ ಯಾವ ಥರ ಇರುತ್ತೆ, ಸೆಕೆಂಡ್ ಮಂತಲ್ಲಿ ಯಾವ ಥರ ಇರುತ್ತೆ, ಥರ್ಡ್ ಮಂತಲ್ಲಿ ಯಾವ ಥರ ಇರುತ್ತೆ, ಹಾಗೆ ಎಲ್ಲ 9 ಮಂತಲ್ಲೂ ಮಗು ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ.
ಆಮೇಲೆ ಯಾವ್ಯಾವ ಮಂತಲ್ಲಿ ಏನೇನು ತಿನ್ನಬೇಕು ಅನ್ನೋದನ್ನು ಇಲ್ಲಿ ಅವರು ಹಾಕಿದ್ದಾರೆ. ಫಸ್ಟ್ ಮಂತ್ ಇದ್ದಾಗ, ಸೆಕೆಂಡ್ ಮಂತ್ ಇದ್ದಾಗ, ಥರ್ಡ್ ಮಂತ್ ಇದ್ದಾಗ, fourth month, fifth, sixth, seventh, eighth, 9, 10 ಇಷ್ಟೆಲ್ಲ ಇದೆ ನೋಡಿ. ನೋಡಿ, ಇದು ಅಲಿಪಿರಿ ಫುಟ್ಪಾತ್ ಎಂಟ್ರೆನ್ಸ್. ಆ ಟೈಮಲ್ಲಿ ಯಾವ ಥರ ಇತ್ತು, 1970ಸಲ್ಲಿ ಯಾವ ಥರ ಇತ್ತು ಏನು ಅಂತ ಎಲ್ಲ ತೋರಿಸಿದ್ದಾರೆ ಇಲ್ಲಿ. ನೋಡಿ, ಅಲ್ಲಿ ಯಾವ ಥರ ಇತ್ತು, ಎಲಿಫೆಂಟ್ ಶಿವಾರಿ ಗೋಶಾಲ ಯಾವ ಥರ ಇತ್ತು, ಸ್ಟ್ರೀಟ್ ಯಾವ ಥರ ಇತ್ತು ತಿರುಮಲದ್ದು ಏನು ಎಲ್ಲ ತೋರಿಸಿದ್ದಾರೆ. ಚೆನ್ನಾಗಿದೆ. ಒಳ್ಳೆ ತಿರುಪತಿಗೆ ಬಂದರೆ ಬ್ರಹ್ಮೋತ್ಸವದಲ್ಲಿ ಈ ಫ್ಲವರ್ ಎಕ್ಸಿಬಿಷನ್ನ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಇದು ಆಮೇಲೆ 1970ಸಲ್ಲಿ ಯಾವ್ಯಾವ ಥರ ವಾಹನನ ಇದನ್ನ ಮಾಡ್ತಾಯಿದ್ರು. ಸುಬ್ಬಲಕ್ಷ್ಮಿ ಅವರು ಇಲ್ಲಿ ಬಂದು ಪ್ರೋಗ್ರಾಮ್ನ ಕೊಟ್ಟಿದ್ದು ಟೆಂಪಲ್ಲು ಈ ಥರ ಇದೆ, ಚೆನ್ನಾಗಿದೆ ನೋಡಿ. ಇದು ಇವಾಗಿಂದು, ಇದು ಹಳೆಯದು. ಇದೆಲ್ಲ ಹಾಕಿದ್ದಾರೆ ನೋಡಿ. ಇದು ಹಳೆಯದು, ಇದು ಇವಾಗಿಂದು. ಮೇಲ್ಗಡೆ ಇರೋದೆಲ್ಲ ಹಳೆ ಕಾಲದ್ದು, ಕೆಳಗಡೆ ಇರೋದೆಲ್ಲ ಇವಾಗಿಂದು ಅಂತ ಹಾಕಿದ್ದಾರೆ. ಬರೀ ಫ್ಲವರ್ದಷ್ಟೇ ಅಲ್ಲ, ಇಲ್ಲೆಲ್ಲ ಥರದ್ದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅದನ್ನ ನೋಡ್ಬೋದು. ಇದೆಲ್ಲ ಖಾಲಿ ಖಾಲಿ ಇದೆ.
ಬೋಳ್ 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 ಬೋಳ್.
ಇದು ಎಂಟ್ರೆನ್ಸ್, ಫ್ಲವರ್ ಗಾರ್ಡನ್ಗೆ ಎಂಟ್ರೆನ್ಸು. ಎಲ್ಲ ನೋಡಿ ಫ್ಲವರ್ ಶೋ, ಯಾವ್ಯಾವ ಥರದ್ದು ಹೂವುಗಳಿದಾವೆ ಏನು ಅಂತ ಇಲ್ಲೆಲ್ಲ ತೋರಿಸಿದ್ದಾರೆ. ಇಲ್ಲೊಂದು ಇವಾಗ ನಿಮಗೆ ಇಂಪಾರ್ಟೆಂಟ್ ಆಗಿರೋ ಒಂದು ಇದನ್ನ ದೃಶ್ಯನ ತೋರಿಸ್ತೀನಿ. ಇದು ಏನಪ್ಪಾ ಅಂದ್ರೆ ಭೀಮಸೇನ್ ದೇವರು, ಇದು ಘಟೋತ್ಕಚ. ಭೀಮಸೇನ್ ದೇವರು ಘಟೋತ್ಕಚನ ಸಂಹಾರ ಮಾಡಿದ್ದು ಯಾವ ತರ ಅಂತಂದ್ರೆ, ಇವರು ಇದನ್ನ ಶಕಟ ಅಂತ ಕರೀತಾರೆ, ಅಂದ್ರೆ ಎತ್ತಿನ ಬಂಡಿ. ಇದರಲ್ಲಿ ಹೋಗ್ಬಿಟ್ಟು ಏನಂದ್ರೆ ಘಟೋತ್ಕಜ ಏನಂತಂದ್ರೆ ಊರಲ್ಲಿ ಪ್ರತಿಯೊಬ್ಬರನ್ನು ಕರೆದ್ಬಿಟ್ಟು ಡೈಲಿ ಒಬ್ಬೊಬ್ಬರನ್ನ ತಿಂತಾ ಇರ್ತಾನೆ. ಅವಾಗ ಒಂದಿನ ಭೀಮಸೇನ್ ದೇವರು ಹೋಗ್ಬಿಟ್ಟು ಘಟೋತ್ಕಜನ ಸಂಹಾರ ಮಾಡ್ಬಿಟ್ಟು ಊರದ ದ್ವಾರ ಬಾಗಿಲಿಗೆ ನೇತಾಕ್ತಾರೆ. ಆ ಒಂದು ದೃಶ್ಯನ ಇಲ್ಲಿ ತೋರಿಸಿದ್ದಾರೆ. ಕೃಷ್ಣ
ಕೃಷ್ಣ ಕಿರಿಕಿರಿ ಕೊಳ್ಳಿಕತ್ತಾನ ಕೃಷ್ಣ ಅವ್ರ ಅಮ್ಮಗ.
ಆಟ ಆಡ್ತಾ ಇರೋದು ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ಬಂದು ನೋಡಕ್ ತುಂಬಾ ಚೆನ್ನಾಗಿದೆ.
ಬ್ರಹ್ಮೋತ್ಸವ ಮುಗಿಯೋಷ್ಟ್ರಲ್ಲಿ ಬರ್ಬೇಕು, ಅವಾಗ ನೋಡ್ಬೋದೇನೋ.
ಯಾ,
ವಾವ್,
ಇವೆಲ್ಲ ನೋಡಿ ವೆಜಿಟೇಬಲ್ಸ್ ಅಲ್ಲಿ ಮಾಡಿದ್ದಾರೆ.
ವೆಜಿಟೇಬಲ್ಸ್, ಕಾಯಿ ಪಲ್ಯ, ಬದ್ನೆಕಾಯಿ ಇಟ್ಟಾರೆ,
ಬದನೆಕಾಯಿ, ವಾಟರ್ಮೆಲನ್ನು.
ವಾಟರ್ ಮೆಲನ್, ಫ್ರೂಟ್ಸು ಸೇರಿಸಿದ. ವಾವ್, ಹಾಗಲ್ಕಾಯಿಂದ ಕ್ರೊಕೊಡೈಲ್. ಕ್ಯಾಬೇಜ್ ಇಂದ ಏನ್ ಮಾಡಿರೋದು?
ಇದೇನಂದ್ರೆ ವೆಂಕಟೇಶ್ ದೇವರು ಭೂಮಿಗೆ ಬಂದಾಗ ಹೊಸವಾದಾಗ
ಹುತ್ತು ಒಳಗೆ.
ಹೊತ್ತೊಳಗೆ ಹಾಲನ್ನ ಕೊಡ್ತಾ ಇರ್ತಾರೆ. ಬ್ರಹ್ಮದೇವರು ಅನ್ಕೋತೀನಿ, ಮೇ ಬಿ ಅಷ್ಟು ಕನ್ಫರ್ಮ್ ಇಲ್ಲ, ಬ್ರಹ್ಮದೇವರು ಅನ್ಸುತ್ತೆ. ಅವರು ಡೈಲಿ ಬಂದು ಹುತ್ತೊಳಗಡೆ ಶ್ರೀನಿವಾಸ ದೇವರು ಇರ್ತಾರೆ, ಅವ್ರಿಗೆ ಹಾಲು ಕೊಡ್ತಾ ಇರ್ತಾರೆ. ಅದ್ರದ್ದೊಂದು ದೃಶ್ಯನ ಇಲ್ಲಿ ತೋರಿಸಿದ್ದಾರೆ
ಆಹಾ, ಕಳ್ಳಪ್ಪ
ನೋಡಿ.
ಸುಂದ್ರ.
ಚಿಂತೆಯಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ ದೇವರು. ಜಗತ್ತನ್ನ ಒಳ್ಳೆ ಆಟ ಆಡಿಸ್ಬಿಟ್ಟು ಆಟ ಆಡಿಸ್ತಾ ಇರ್ತಾನೆ, ಅವನು ಆರಾಮಾಗಿ ಮಲ್ಕೊಂಡ್ಬಿಟ್ಟಿರ್ತಾನೆ. ನೋಡಿ ಇಲ್ಲಿ ಹೂವಿಂದ
ಇನ್ಸ್ಟ್ರೂಮೆಂಟ್
ವೀಣಾನ ಮಾಡಿದ್ದಾರೆ. ಅಲ್ಲಿ ಹಿಂದೆಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲಾ ಕೃಷ್ಣನ ಫೋಟೋ,
ಎಲ್ಲ ಕಡೆ ಕೃಷ್ಣ. ಬಂದು ಬಾರಮ್ಮ ಎತ್ತೋತಿನ್ ಬಾರೆ
ಎಲ್ಲ ಫ್ಲವರ್ಸು. ಕೃಷ್ಣನಿಗೆ ಸ್ನಾನ ಮಾಡಿಸ್ತಾ ಇರೋದು.
ಬಾರಮ್ಮ ಎತ್ತೋತಿನ್ ಬಾ ಬಾರೆ.
ಹೇ, ನೋಡಿ ಇಲ್ಲಿ ಏನ್ ಹೇಳಿದಾರಪ್ಪ ಅಂತಂದ್ರೆ ನನ್ಗಂತೂ ಗೊತ್ತಿಲ್ಲ, ಬಟ್ ನನ್ನ ಇದನ್ನ ನೋಡ್ಬಿಟ್ಟು ಏನ್ ತಿಳ್ಕೊಂಡೆ ಅಂತಂದ್ರೆ ಬಂಗಾರಕ್ಕಿಂತ ಕೃಷ್ಣ ಭಕ್ತಿಯಿಂದ ಒಂದು ತುಳಸಿ ದಳನ ಸಮರ್ಪಣೆ ಮಾಡಿದ್ರು ಮನಸ್ಫೂರ್ತಿಯಾಗಿ ತಗೋತಾನೆ ಅನ್ನೋದನ್ನ ಒಂದು ತಿಳ್ಕೊಂಡೆ. ಇದು ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಂತ ಹೇಳಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ. ನೀವು ನೋಡಿದಿರಲ್ಲ ಶಿಶಿರಭ ಅಭಿಮನ್ಯು ಘಟೋದ್ಗಜ. ಏನಪ್ಪಾ ಅಂದ್ರೆ ಘಟೋದ್ಗಜ ಇಷ್ಟೆಲ್ಲ ತಿಂತಾ ಇದ್ದ ಅಂತ ನಿಮಗೆ ಫಿಲ್ಮಲ್ಲೂ ನೋಡಿದೀರಾ, ಇಲ್ಲೂ ತೋರಿಸ್ತಾ ಇದ್ದೀನಿ, ಪುರಾಣದಲ್ಲೂ ಇದೆ, ಇತಿಹಾಸದಲ್ಲೂ ಇದೆ. ಇಲ್ಲಿ ವೆಂಕಟರಮಣ ಪದ್ಮಾವತಿ ಹೂವಿಂದ ಮಾಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಇರಬೇಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಈ ತರ ಹೊರಗಡೆ
ಏನ್ ಟ್ಯಾಲೆಂಟ್ ಬಯಲ್ಸಾರಲ್ಲ.
ವೆಂಕಟರಮಣ, ಶ್ರೀದೇವಿ, ಭೂದೇವಿ, ಗರುಡ. ಇಲ್ಲಿ ಕೆಳಗಡೆ ನಮ್ಮಂತ ಭಕ್ತರು, ಸಾರಿ ನಮ್ಮಂತರಲ್ಲ, ನಮ್ಗಿಂತ ಒಳ್ಳೆ ಭಕ್ತರು.
ಭಕ್ತರು.
ಇದು ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಹಾಕಿಲ್ಲ, ಬರೀ ತೆಲುಗುದಲ್ಲಿ ಮಾತ್ರ ಹಾಕಿದ್ದಾರೆ. ಹಂಗಾಗಿ ಅದನ್ನ ಓದೋದಕ್ಕೆ ಆಗ್ತಾ ಇಲ್ಲ. ತೆಲುಗು ಬರೋರು ಓದ್ಬಿಟ್ಟು ಹೇಳ್ಬಿಡಿ ಏನಂತ. ನೋಡಿ ಇಲ್ಲೆಲ್ಲ ಫ್ಲವರ್ಸ್ ಚೆನ್ನಾಗಿದೆ. ಅಲ್ಲಿ ಫ್ಲವರ್ ಅಲ್ಲಿ ಕಳಶ ತರ ಮಾಡಿದ್ದಾರೆ. ಈ ತರ ವೆರೈಟಿ ವೆರೈಟಿ ಫ್ಲವರ್ಸ್ ಇದೆ ಇಲ್ಲಿ, ಯಾವ್ಯಾವ್ದೋ ಬೇರೆ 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 ಫ್ಲವರ್ಸ್. ಇದು ನೋಡಿ ಯಾವ ತರ ಇದೆ, ಸಖತ್ತಾಗಿದೆ.
ಇದೆ.
ಇದೇನಪ್ಪಾ ಅಂದ್ರೆ ದ್ರೌಪದಿ ಸ್ವಯಂವರ. ಆ ದ್ರೌಪದಿ ಸ್ವಯಂವರ ಯಾವ ತರ ಆಯ್ತು ಏನು ಅನ್ನೋದನ್ನ ಒಂದು ಸ್ಟ್ಯಾಚು ರೂಪದಲ್ಲಿ ಮಾಡಿ ತೋರಿಸಿದ್ದಾರೆ. ದ್ರೌಪದಿ ಸ್ವಯಂವರಂ. ನೋಡಿ, ದ್ರೌಪದಿ ಸ್ವಯಂವರ.
ಅಲ್ಲಿರೋದು ಅರ್ಜುನ, ಧರ್ಮರಾಜ, ಕರ್ಣ, ದುಶ್ಯಾಸನ, ಇದು ಶಕುನಿ, ಇದು ದುರ್ಯೋಧನ, ಇವೆಲ್ಲರೂ ಇದ್ರು. ಅಲ್ಲಿ ನಿಂತಿರೋದು ದ್ರೌಪದಿ, ಅಲ್ಲಿರೋದು ಧ್ರುವ ಮಹಾರಾಜ, ಇಲ್ಲಿ ಇರೋದು ಶ್ರೀಕೃಷ್ಣ. ಏನಂತಂದ್ರೆ ಸವಾಲ್ ಹಾಕಿರ್ತಾರೆ, ನೀರನ್ನ ನೋಡ್ಬಿಟ್ಟು ನೀರ್ ಮೇಲಿರುವಂತಹ ಒಂದು ಮತ್ಸ್ಯದ ಕಣ್ಣಿಗೆ ಬಾಣ ಬಿಡಬೇಕು ಅಂತ ಹೇಳಿರ್ತಾರೆ. ಅರ್ಜುನ ಅದನ್ನ ಲೀಲಾಜಾಲವಾಗಿ ಬಿಟ್ಬಿಡ್ತಾನೆ. ದ್ರೌಪದಿ ಸ್ವಯಂವರದ ಒಂದು ಸ್ಟ್ಯಾಚು ರೂಪದಲ್ಲಿ ಮಾಡಿ ತೋರಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಕೃಷ್ಣ ಇಲ್ಲಿ ಮೇಲೆ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಇಲ್ಲಿ ಕರ್ಣನ ಸಂಹಾರ ಮಾಡಿರುವಂತ ಒಂದು ದೃಶ್ಯ. ಕೃಷ್ಣ ಮತ್ತೆ ಅರ್ಜುನ.
ఈ కర్మ మర్మాలు పాలీక పంతాలు పలుకునాడు.
ಇದು ನಮ್ಮ ಬಾಸು ಸಮುದ್ರ ಲಂಘನ ಮಾಡುವಾಗ ಏನಪ್ಪಾ ಅಂದ್ರೆ ಹನುಮಂತ ದೇವರು ಸಮುದ್ರವನ್ನು ಹಾರ್ಕೊಂಡು ಹೋಗುವಾಗ ಮಧ್ಯೆ ಒಂದು ರಾಕ್ಷಸಿ ಬರ್ತಾಳೆ. ಆ ರಾಕ್ಷಸಿಯ ಬಾಯಿಯಿಂದ ಪಾರಾಗ್ಬಿಟ್ಟು ರಾಕ್ಷಸಿನ ಸಂಹಾರ ಮಾಡಿರೋ ಒಂದು ದೃಶ್ಯ. ಇದು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಸಮುದ್ರ ಹಾರ್ಕೊಂಡು ಹೋಗಿ ರಾವಣನ ಒಂದು ಆಸ್ಥಾನವನ್ನ ಸಂಪೂರ್ಣವಾಗಿ ಬೆಂಕಿಯನ್ನ ಇಟ್ಟು ಭಸ್ಮ ಮಾಡಿರುವಂಥದ್ದು ಹನುಮಂತ ದೇವರು. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ನೋಡಿ ತುಂಬಾ ಚೆನ್ನಾಗಿದೆ. ನೋಡಿ ಲಾಸ್ಟ್ ಮುಗೀತು ಇಷ್ಟಿರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಫ್ಲವರ್ಗಳ ಮಧ್ಯೆ ಒಂದು
ಮರದ ಕೆಳಗ್.
ಕಳ್ಳ ಕೃಷ್ಣನ ಕೂಡಿಸ್ಬಿಟ್ಟಿದ್ದಾರೆ ಒಂದು ಮರದ ತರ ಮಾಡ್ಬಿಟ್ಟು. ಎಷ್ಟು ಚೆನ್ನಾಗಿದೆ ನೋಡಿ ಕೃಷ್ಣ.
ಇದು ಇಷ್ಟು ಇವತ್ತು ನೋಡಿದ್ರಲ್ಲ ಫ್ಲವರ್ ಎಕ್ಸಿಬಿಷನ್ ಯಾವ ಥರ ಇತ್ತು?
ಚೆನ್ನಾಗಿತ್ತು.
ಮಸ್ತ್ ಇತ್ತು.
ಚೆನ್ನಾಗಿತ್ತಂತೆ ನೋಡೋಕ್ಕೆ. ಎಲ್ಲ ಫ್ಲವರಿಂದ ಮಾಡಿರೋದು, ಎಲ್ಲ ಬೇರೆ ಬೇರೆ ಊರಿಂದ ಬೇರೆ ಬೇರೆ ದೇಶದಿಂದ ಎಲ್ಲ ಹೂವನ್ನ ತರಿಸಿರ್ತಾರೆ ಅಂತ ಕೇಳಿದ್ದೀನಿ, ನನಗೆ ಕನ್ಫರ್ಮ್ ಗೊತ್ತಿಲ್ಲ ಅಷ್ಟೇ. ಚೆನ್ನಾಗಿದೆ, ಬಟ್ ಎಲ್ಲ ಫ್ಲವರಿಂದನೇ ಮಾಡಿರೋದು. ನೀವು ತಿರುಪತಿಗೆ ಬ್ರಹ್ಮೋತ್ಸವ ಟೈಮಲ್ಲಿ ಬಂದರೆ ಅಥವಾ ಇವಾಗ ಇನ್ನೂ ಇದೆ, ಇನ್ನೂ ಒಂದು ವೀಕ್ ಏನೋ ಇದೆ, ಬರೋ ಪ್ಲ್ಯಾನ್ ಏನಾದರೂ ಹಾಕಿದ್ರೆ ಬನ್ನಿ, ಫ್ಲವರ್ ಎಕ್ಸಿಬಿಷನ್ನ ವಿಸಿಟ್ ಮಾಡಿ. ಚೆನ್ನಾಗಿದೆ ನೋಡೋಕ್ಕೆ, ನೀವು ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಅಲ್ಲಿ ಮಾಡೋಣ ಬಾ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Vidhwani YouTube channel.
Vidhwani YouTube channel.
Next ವಿಡಿಯೋದಲ್ಲಿ ಸಿಗ್ತೀವಿ.
And okay.
Ram Ram.